ನಮಸ್ಕಾರ ವೀಕ್ಷಕರೇ, ಎಲ್ಲ ಗೃಹಲಕ್ಷ್ಮರಿಗೆ ಬಹಳ ಮುಖ್ಯವಾದಂತ ಹೊಸ ಅಪ್ಡೇಟ್. ಇದೇ ಸೋಮವಾರ 15, 16, 17ನೇ ಕಂತಿನ ಹಣ ಒಟ್ಟಿಗೆ 6000 ರೂಪಾಯಿ ಹಣ ಜಮಾ ಆಗ್ತಾ ಇದೆ. ಯಾವ ರೀತಿ ಗುಡ್ ನ್ಯೂಸ್ ಇರಬಹುದು? ಹೌದು ಸ್ನೇಹಿತರೆ, ಇದೀಗ ಬಂದಿರುವಂತಹ ಹೊಸ ಅಪ್ಡೇಟ್ ಪ್ರತಿಯೊಬ್ಬರ ಗೃಹಲಕ್ಷ್ಮರು ತಪ್ಪದೆ ನೋಡ್ಲೇಬೇಕಾದಂತಹ ಮಾಹಿತಿ. ಮೂರು ಕಂತುಗಳ ಹಣ ಒಟ್ಟಿಗೆ 6000 ರೂಪಾಯಿ ಬಂದ್ರೆ ಬಹಳಷ್ಟು ಬಡವರಿಗೆ ಅನುಕೂಲವಾಗುತ್ತೆ. ಹೌದು ಸ್ನೇಹಿತರೆ, ಜನವರಿ 1 ಹೊಸ ವರ್ಷದ ಪ್ರಯುಕ್ತ ನಿಮ್ಮ ಖಾತೆಗೆ ಈಗ 6000 ರೂಪಾಯಿ ಹಣ ಬಿಡುಗಡೆ ಮಾಡತಕ್ಕದ್ದು ರಾಜ್ಯ ಸರ್ಕಾರ ಸಿದ್ಧತೆಯನ್ನು ನಡೆಸಿದೆ. ಹಾಗಾಗಿ ಅದರ ಜೊತೆಗೆ ಯಾರಿಗೆ 15ನೇ ಕಂತಿನ ಹಣ ಬಂದಿಲ್ಲ ಅವರಿಗೆ 15ನೇ ಕಂತಿನ ಹಣ ಬರೋದಿಲ್ಲ, ಸ್ಟಾಪ್ ಆಗಿದೆ. ಹೌದು ಸ್ನೇಹಿತರೆ, ಯಾರಿಗಾದ್ರೂ 15ನೇ ಕಂತಿನ ಹಣ ಇನ್ನೂ ಬಂದಿಲ್ಲ, ಪೆಂಡಿಂಗ್ ಹಣ ಅಂದ್ರೆ ಈ ಒಂದು ಮಾಹಿತಿಯನ್ನು ತಪ್ಪದೆ ನೋಡಿ. ಯಾಕಂದ್ರೆ 15ನೇ ಕಂತಿನ ಹಣ ರಿಲೀಸ್ ಮಾಡೋದಿಲ್ಲ. ಒಂದು ಮಾಡಿದ್ರೆ ಹಾಗಾದ್ರೆ ಅದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ತಿಳಿಸ್ಕೊಡ್ತೀನಿ ನೋಡಿ. ಹಾಗಾದ್ರೆ ಬನ್ನಿ, ಎಲ್ಲಾ ಗೃಹಲಕ್ಷ್ಮಿಗೆ 15ನೇ ಕಂತಿನ ಹಣ ಕಾಯುತ್ತಾ ಇರುವವರಿಗೆ 16ನೇ ಕಂತಿನ ಹಣ ರಿಲೀಸ್ ಆಗಿದ್ದು ಇಲ್ಲಿ ಯಾವಾಗ ಬಿಡುಗಡೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. 17ನೇ ಕಂತಿನ ಹಣ ಬಗ್ಗೆ ಕೂಡ ಹೊಸ ಅಪ್ಡೇಟ್ ಬಂದಿದೆ. ಒಟ್ಟಿಗೆ 6000 ರೂಪಾಯಿ ಹಣ ಪಡೆಯುತ್ತವರು ಹೊಸ ಒಂದು ಅದೃಷ್ಟ ನಿಮ್ಮದಾಗಿದೆ. 6000 ರೂಪಾಯಿ ಹಣ ಬರುತ್ತೆ. ಕಂಪ್ಲೀಟ್ ಆದಂತ ಮಾಹಿತಿ ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಇದೀಗ ಬಂದಿರುವಂತ ಹೊಸ ಅಪ್ಡೇಟ್. ಇನ್ನು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಆದಷ್ಟು ಮಂದಿಗೆ ಶೇರ್ ಮಾಡಿ. ಇನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಡಿ. ಹೌದು ಸ್ನೇಹಿತರೆ, ಎಲ್ಲ ಗೃಹಲಕ್ಷ್ಮಿಯರಿಗೆ ಹೊಸ ಅಪ್ಡೇಟ್ ಬಂದಿರುವಂತದ್ದು ಪ್ರತಿಯೊಬ್ಬರು ನೋಡ್ಲೇಬೇಕಾದಂತ ಮಾಹಿತಿ. ಸ್ನೇಹಿತರೆ, ಮೊದಲಿಗೆ ಗುಡ್ ನ್ಯೂಸ್ ಅನ್ನ ತಿಳಿಸ್ಕೊಡ್ತೀನಿ ನೋಡಿ. 16ನೇ ಕಂತಿನ ಹಣ ಬಿಡುಗಡೆ ಆಗಿದೆಯೋ ಇಲ್ಲೋ ಅಂತ ಆಮೇಲೆ ತಿಳಿಯುವಂತಹ ಮಾಹಿತಿ ತಿಳಿಸ್ಕೊಡ್ತೀನಿ ನೋಡಿ. ಹೌದು ಸ್ನೇಹಿತರೆ, 16ನೇ ಕಂತಿನ ಹಣ ಇನ್ನೂ ಬಿಡುಗಡೆಯಾಗಿಲ್ಲ. ಯಾಕಂದ್ರೆ ಈ ಒಂದು ಆರ್ಥಿಕ ಇಲಾಖೆಯಿಂದ ಬ್ಯಾಂಕುಗಳಿಗೆ ಟ್ರಾನ್ಸ್ಫರ್ ಆಗಿಲ್ಲಂತೆ. ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂತ ಈ ಒಂದು ಮಾಹಿತಿಯನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಕೊಟ್ಟಿದ್ರು. ಮಾಮೂಲಿಯಾಗಿ ಪ್ರತಿ ತಿಂಗಳು ಆಗುವಂತ ಟೆಕ್ನಿಕಲ್ ಇಶ್ಯೂ ಇಂದ ಏನಪ್ಪಾ ಅಂತಂದ್ರೆ ಕೆಲವೊಂದು ಜಿಲ್ಲೆಗಳ ಹೆಸರುಗಳು ತೋರಿಸ್ತಾ ಇಲ್ಲ, ಅಲ್ಲಿ ಶೋ ಆಗ್ತಾ ಇಲ್ಲ ಅಂತೆ. ಹೌದು ಸ್ನೇಹಿತರೆ, ಆ ಕಾರಣದಿಂದ ಇನ್ನು 16ನೇ ಕಂತಿನ ಹಣ ಬ್ಯಾಂಕುಗಳಿಗೆ ಟ್ರಾನ್ಸ್ಫರ್ ಆಗಿಲ್ಲ. ಹೌದು ಸ್ನೇಹಿತರೆ, ಯಾಕಂದ್ರೆ DBT push ಮಾಡ್ಬೇಕು, ಎಲ್ಲಾ ಜಿಲ್ಲೆಗಳ ಹೆಸರುಗಳು ಶೋ ಆಗ್ಬೇಕು. ಆ ಒಂದು ಕಾರಣದಿಂದ 16ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ ಅಂತೆ. ಹಾಗಾದ್ರೆ ಇಲ್ಲಿ 15ನೇ ಕಂತಿನ ಹಣದ ಬಹಳಷ್ಟು ಮುಖ್ಯವಾದಂತಹ ಮಾಹಿತಿ ಬಂದಿದೆ. ಏನಪ್ಪಾ ಅಂತಂದ್ರೆ ಯಾರಿಗೆ ಇನ್ನೂ 15ನೇ ಕಂತಿನ ಹಣ ಬಂದಿಲ್ಲ, ನಾನು ಹೇಳಿದ್ದೆ ನಿಮಗೆ ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಭೇಟಿ ನೀಡಬೇಕೆಂದು. ಈಗಾಗಲೇ ಎಲ್ಲರಿಗೂ ಹಣವನ್ನು ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. 15ನೇ ಕಂತಿನ ಹಣ ಆಲ್ರೆಡಿ ಬಿಡುಗಡೆ ಆಗಿದೆ ಅಂತೆ. ನಿಮಗೆ ಬಂದಿಲ್ಲಪ್ಪ ಅಂತಂದ್ರೆ ನಿಮಗೆ ಹಣ ಬರುವಂತಹ ಸಾಧ್ಯತೆ ಕಡಿಮೆ ಆಗಿದೆ. ಇವತ್ತು ನೀವು ಏನಪ್ಪಾ ಅಂತಂದ್ರೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ನಿಮ್ಮ ಹತ್ತಿರದ CDPO ಅಧಿಕಾರಿಗಳನ್ನು ಭೇಟಿ ಮಾಡ್ಬೇಕು. ಅವರನ್ನು ಭೇಟಿ ಮಾಡಿ.
ಇನ್ನು 17ನೇ ಕಂತು ಗುಡ್ ನ್ಯೂಸ್ ಅಂತ ಏನಪ್ಪ ಅಂತಂದರೆ ಮೂರು ಕಂತುಗಳ ಹಣ ಬರುತ್ತೆ ಅಂತ ಹೇಳಿದೆ ನಾನು. ಇದೇ ಸೋಮವಾರ ಏನಿದೆ 16ನೇ ಕಂತಿನ ಬಿಡುಗಡೆ ಮಾಡುವಂಥ ಸಾಧ್ಯತೆ ಇದೆ. ಅಂದರೆ ಇಲ್ಲಿ 15ನೇ ಕಂತಿನ ಹಣ ಯಾರಿಗೆ ಬಂದಿಲ್ಲ ಅವರು ಕೂಡ ಬರುತ್ತೆ. 15 ಮತ್ತು 16ನೇ ಕಂತಿನ ಹಣ ಬಿಡುಗಡೆ ಮಾಡ್ತಾರೆ. ಇನ್ನು 17ನೇ ಕಂತಿನ ಹಣ ಅಂದರೆ ಮೂರು ಕಂತುಗಳ ಹಣ ಒಟ್ಟಿಗೆ 6,000 ರೂಪಾಯಿ ಯಾವ ರೀತಿ ಬರುತ್ತೆ ಅಂದರೆ ಇಲ್ಲಿ ಕೆಲವೊಬ್ಬರು ರೇಷನ್ ಕಾರ್ಡ್ ರದ್ದಾಗಿದೆ, ರದ್ದು ಮಾಡಿದ್ದಾರೆ. ಅಂಥವ್ರ ರೇಷನ್ ಕಾರ್ಡ್ ಅವ್ರಿಗೆ ಕೂಡ ರದ್ದು ಮಾಡಿರೋದ್ರಿಂದ, ಕೆಲವರು ಬಡವರ ರೇಷನ್ ಕಾರ್ಡ್ ಕೂಡ ರದ್ದಾಗಿರೋದ್ರಿಂದ ಅಂಥವರಿಗೆ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಪೆಂಡಿಂಗ್ ಹಣ ಇದೆ ಅಂತೆ. ಅಂಥವರಿಗೆ ಈ ಒಂದು ಹಣ 15, 16, 17ನೇ ಕಂತಿನ ಹಣ ಒಟ್ಟಿಗೆ 6000 ರೂಪಾಯಿ ಬರುತ್ತೆ ಅಂತ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಹಾಗಾದರೆ 17ನೇ ಕಂತಿನ ಹಣ ಜನವರಿಗೆ ಮೊದಲ ವಾರದಲ್ಲೇ ಬಿಡುಗಡೆ ಮಾಡುವಂಥ ಸಾಧ್ಯತೆ ಇದೆ. ನಮಗೆ ಮಾಧ್ಯಮಗಳ ವರದಿ ಪ್ರಕಾರ ಬಂದಿದೆ, ತಿಳಿದು ಬಂದಿರುವಂಥದ್ದು. ಅಂದರೆ 17ನೇ ಕಂತಿನ ಹಣ ಜನವರಿ ಮೊದಲ ವಾರ ಬರುತ್ತೆ. 16ನೇ ಕಂತಿನ ಹಣ ಏನಿದೆ ಇದೇ ಸೋಮವಾರ ಬಿಡುಗಡೆ ಆಗುತ್ತೆ. ಇನ್ನು 15ನೇ ಕಂತಿನ ಹಣ ಕೆಲವರಿಗೆ ಬರುವಂಥ ಸಾಧ್ಯತೆ ಇದೆ. ಒಂದು ವೇಳೆ ಬಂದಿಲ್ಲ ಅಂದರೆ CDPO ಅಧಿಕಾರಿಗಳನ್ನು ಭೇಟಿ ಮಾಡಬೇಕು. ಅಂದರೆ ನಿಮ್ಮ ಹತ್ತಿರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಒಂದು ಭೇಟಿ ಮಾಡಿ, ಅಲ್ಲಿ ಅಧಿಕಾರಿಗಳು ಇರುತ್ತೆ, ಅವರನ್ನು ಭೇಟಿ ಮಾಡಿದರೆ ಏನಾಗಿದೆ ಅಂತ ತಿಳಿಸ್ಕೊಡ್ತಾರೆ. ಹಾಗಾದರೆ ಇಲ್ಲಿ ಕೆಲವರಿಗೆ 6000 ರೂಪಾಯಿ ಹಣ ಬರುವಂಥ ಸಾಧ್ಯತೆ ಇದೆ. ಎಲ್ಲರೂ ಸ್ವಲ್ಪ ವೇಟ್ ಮಾಡ್ತಾಯಿರಿ, ನಿಮ್ಮ ಖಾತೆಗೆ ಕೂಡ ಹಣ ಬರುತ್ತೆ. ಇದೇ ಸೋಮವಾರ ಹಣ ಬಿಡುಗಡೆ ಆಗ್ತಾಯಿದೆ. ಹಾಗಾದರೆ ಯಾರಿಗೆ ಎಷ್ಟು ಹಣ ಬಂತು ಅಂತ, ನಮಗೆ ಎಷ್ಟು ಹಣ ಬಂದಿಲ್ಲ ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ.